ಮಹಾನಂದ ಇಂಡಸ್ಟ್ರೀಸ್ ಕಾನೂನು ಬಾಹಿರ ಚಟುವಟಿಕೆ, ಕ್ರಿಮಿನಲ್ ಪ್ರಕರಣ ದಾಖಲಿಸಲು ಆಗ್ರಹ. ಪರಿಸರ ಮಾಲಿನ್ಯಕ್ಕೆ ಕಾರಣವಾದ ಮಹಾನಂದ ಇಂಡಸ್ಟ್ರೀಸ್ನ ನಾಲ್ಕನೇ ಮೈಲ್ ಕ್ಯಾಂಪ್ ಹತ್ತಿರದ ಅನಧಿಕೃತ ಫರ್ನಿಚರ್ ಅಲಮಾರಿ ತಯಾರಿಕಾ ಘಟಕವನ್ನ ಬಂದ್ ಮಾಡಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಪರಿಸರ ಕಾಪಾಡಿ ಜನರ ಆರೋಗ್ಯ ಉಳಿಸಿ ಎಂದು ಪರಿಸರ ಮಾಲಿನ್ಯ ವಿರೋಧಿ ಹೋರಾಟ ಸಮಿತಿ ಸಿಂಧನೂರು ವತಿಯಿಂದ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ತಾಲೂಕಿನ ವಿರುಪಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮಹಾನಂದ ಇಂಡಸ್ಟ್ರೀಸ್ಗೆ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಜಿಲ್ಲಾ ಸಹಾಯಕ ಪರಿಸರ ಅಧಿಕಾರಿಗಳು ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ವರದಿಯನ್ನ ಸಂಬಂಧಪಟ್ಟವರಿಗೆ ನೀಡಿದ್ದಾರೆ. ವರದಿಯ ಪ್ರಕಾರ ಮಹಾನಂದ ಇಂಡಸ್ಟ್ರೀಸ್ ಉತ್ಪಾದನಾ ಘಟಕವು ಕಾನೂನು ಬಾಹಿರ ಚಟುವಟಿಕೆ ನಡೆಸುತ್ತಾ ಇರುವುದು ವರದಿಯಿಂದ ಬಹಿರಂಗಗೊಂಡಿದೆ. ಕೂಡಲೇ ಮಹಾನಂದ ಇಂಡಸ್ಟ್ರೀಸ್ನ ಕೂಡಲೇ ಬಂದ್ ಮಾಡಿ ಜನರ ಆರೋಗ್ಯ ರಕ್ಷಣೆ ಹಾಗೂ ಕಾನೂನುಗಳನ್ನು ಕಾಪಾಡಬೇಕಿದೆ. ಹತ್ತರಿಂದ ಹದಿನೈದು ದಿನಗಳೊಳಗಾಗಿ ಮಹಾನಂದ ಇಂಡಸ್ಟ್ರೀಸ್ ಬಂದ್ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಚಾಲಕರಾದ ಎಂ ಗಂಗಾಧರ್ ಮಾತನಾಡಿದ್ದಾರೆ. ಕನಕಪ್ಪ ಮುರುಣಿ, ಎಚ್ಆರ್ ಹೊಸ್ಮನಿ, ಹನುಮಂತಪ್ಪ ಗೋಡಿಹಾಳ, ಬಸವರಾಜ ಗೋಡಿಹಾಳ, ಅಡವೆಪ್ಪ ದರಗಯ್ಯ, ಮುದಿಯಪ್ಪ, ಗೌಸ್ ಖಾನ್, ವೆಂಕೋಬಾ ಸೇರಿದಂತೆ ಇತರರು ಹಾಜರಿದ್ದರು. Bureau report Venkatesh Nayak, Prajapower T V, Sindhanur.
ಕೊಟ್ಟಿದ್ವಿ ತಾಲೂಕು ಪಂಚಾಯತ್.
ಅವ್ರದ್ದು ಎನ್ವಿರಾನ್ಮೆಂಟಲ್ ಒಂದು ಆದೇಶ ರಿಪೋರ್ಟ್ ಬಂದಿದೆಯಾ?
ಬರ್ತದೆ ಸರ್. ಇದು ಇದು ಒಂದು ರೀಡ್ ಮಾಡಿ ಸರ್, ಎಷ್ಟು ಉಲ್ಲಂಘನೆ ಆಗಿದೆ, ಏನಾಗ್ತದೆ.
ಹ್ಮ್
ಯಾಕಂದ್ರೆ ಅದು ಎಣ್ಣೆ ಆಗಿದ್ರೆ ಬಿಟ್ಟರೆ ಒಂದು ಒಂದು ಎಕರೆ ಖರೀದಿ ಮಾಡ್ತಾರೆ. ಮೊದಲು ಮಾರ್ಕೆಟ್ ಮಾಡ್ತೀವಿ ಅಂತ ಪರ್ಮಿಷನ್ ತಗೊಂತಾರೆ ಪಂಚಾಯತ್.
ಹ್ಮ್
ಆ, ಅಲ್ಲಿ ಉತ್ಪಾದನೆ ಚಾಲೂ ಮಾಡ್ಯಾರ.
ಈ ಫ್ಯಾಕ್ಟ್ರಿನ ಮಾಡಿದ್ದಾರೆ ಸರ್.
ಒಂದು ಒಂದೂವರೆ ವರ್ಷ ಆಯಿತು.
ಹ್ಮ್ ಮಾತಾಡ್ತೀನಿ.
ಪ್ಯಾಕ್ ಚಾಲೂ ಮಾಡಿ ಡಿ ಸಿ ಗಮನಕ್ಕೆ ಮಾತಾಡಿಲ್ಲ. ಬಟ್ ನೀವೇನು ಮಾಡಿಲ್ಲ ಸರ್, ಅಲ್ಲಿ ಹೋದ್ವಿ. ಇಲ್ಲ, ದಂಡದ ಕೈಗೆ ಕೊಡ್ಬೇಕು, ಇದು ಮಾಡ್ಬೇಕು ಅಂತಂದ್ರೆ ಇನ್ಸ್ಪೆಕ್ಷನ್ ಮಾಡಿದ್ರು ಅವ್ರೆಲ್ಲ.
ಇಲ್ಲ, ನಾನು ಇ ಸರ್ ಕಡೆ ಒಂದು ರಿಪೋರ್ಟ್ ಮಾಡಿಸ್ಕೊಂತೀನಿ.
ಅದಕ್ಕೆ ಅವರೇ ಆ್ಯಕ್ಷನ್ ಮಾಡೋರು ಇದನ್ನ ತಹಶೀಲ್ದಾರ್.
ಹ್ಮ್
ಅವರೆಲ್ಲ ರಿಪೋರ್ಟ್ ಜೆ ಡಿ ಪಿಗೂ ಕೊಟ್ಟಾರ ಸರ್.
ಹ್ಮ್
ಈ ಪರಿಸರ ಇಲಾಖೆಯವರು ಕೂಡ, ಈ ತಾಲೂಕು ಪಂಚಾಯತ್ ಅವ್ರಿಗೂ ನೋಟಿಸ್ ಕೊಟ್ಟಾರೆ ಇಂಡಸ್ಟ್ರೀಸ್.
ಹ್ಮ್
ಅದಕ್ಕೆ ಆ್ಯಕ್ಷನ್ ಮಾಡ್ಬೇಕಂತ ನೀವು ಸೀಸ್ ಮಾಡಿ ಅಂತ ನಮ್ಮ ಅಭಿಪ್ರಾಯ ಸರ್.
ಅಲ್ಲ, ಸೀಸ್ ಮಾಡೋದು ನಾವು ಮಾಡಕ್ ಬರಲ್ಲ. ಆ, ಸಕ್ಷಮ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಮಾಡಬೇಕು. Because ನನ್ನಿಂದ ಏನು ಪರ್ಮಿಷನ್ ಹೋದ್ರೆ ಓನ್ಲಿ ಎನ್ ಎ ಕೊಡೋದಷ್ಟೇ ನನ್ನ permission. Violation of any rules pertaining to industry ಇದ್ರೆ ಇಂಡಸ್ಟ್ರಿ ಅಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಷ್ಟು.
ಅಲ್ಲ, ಅದನ್ನ ಅದು ತಗೊಂಡಿರ್ಬೇಕ್ರಿ. ಯಾಕಂದ್ರೆ ಅದು ಪ್ರೊಡಕ್ಷನ್ ಐತಲ್ಲ ಸರ್, ಮತ್ತೆ ಅದು ಯಾರಿಗೆ ಬರ್ತದೆ? ಅವರು ಅವ್ರಿಗೆ ಯಾರು ಕೊಟ್ಟಿಲ್ಲ.
ಪ್ರೊಡಕ್ಷನ್ ಬರಂಗಿಲ್ಲ. ಕೃಷಿ ಅಂದ್ರೆ ಭೂಮಿ, ಕೃಷಿ ಭೂಮಿ ಮಾತ್ರ ಬರುತ್ತೆ.
ಅಲ್ಲ, ಅದು ಮಾಡ್ಕೊಂಡಿರ್ಬೇಕು ಅವರು.
ಇಂಡಸ್ಟ್ರಿ ಹ್ಮ್ N A ಮಾಡ್ಕೊಂಡಿರ್ಬೇಕು, ಅಪ್ರೂವಲ್ ತಗೊಂಡಿರ್ಬೇಕು ಮತ್ತು ಕೈಗಾರಿಕಾ ಇಲಾಖೆಯಿಂದ ಅನುಮತಿ ತಗೊಂಡು ಅವ್ರು ಏನು ಪರವಾನಗಿ ಪ್ರಕಾರ ಏನು ನಡೆಸ್ಬೇಕು ನಡೆಸ್ಬೇಕು.
N A N A ಮಾಡ್ಕೊಂಡಿರ್ಬೇಕು.
ಅದ್ರದ್ದು ಏನಾದ್ರು ನೀವು ಷರತ್ತುಗಳ ಉಲ್ಲಂಘನೆ ಆದ್ರೆ ಡಿಸ್ಟಿಕ್ ಡಿ ಐ ಸಿ ಇರುತ್ತಲ್ಲ, district industry and commerce wing, ಅಲ್ಲಿಂದ ಬೇಕಾದ್ರೆ ಇದನ್ನ ರಿಪೋರ್ಟ್ ಹಾಕ್ತೀನಿ.
ಅಲ್ಲಿ ಯಾವ ನೀವು ಹಾಕ್ತೀರಿ. ಇಲ್ಲ, ಒಂದು ಅಲ್ಲೇ ಸರ್, ನಮ್ಮ ಕಾಪಿ ಸರ್.
ಓಕೆ.
ಮೂವತ್ತೈದರಿಂದ ಮೂವತ್ತು ಸರ್, ನಲವತ್ತು ಜನ ಇದ್ದಾರೆ ಸರ್ ಒಂದೇ.
ನಮ್ಮ ಕಾಪಿ ವಾಣಿ ಮೇಲೆ ಇಂಡಸ್ಟ್ರೀಸ್ ಅಂತೇಳಿ ನಾಲ್ಕನೇ ಮೈಲ್ ಕ್ಯಾಂಪ್ನಲ್ಲಿ ಅನಧಿಕೃತವಾಗಿ ಈಗಾಗಲೇ ಕಳೆದ ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಿದ್ರು. ಈ ಒಂದು ಒಂದೂವರೆ ವರ್ಷದಿಂದ ಏನು ಫರ್ನಿಚರು ಮತ್ತು ಅಲಮಾರಿ ಇತರೆ ಮಾರ್ಕೆಟ್ ಮಾಡ್ತಂತೇಳಿ ವಿರೂಪಾಪುರ ಗ್ರಾಮ ಪಂಚಾಯತಿಯಲ್ಲಿ ಪರ್ಮಿಷನ್ ತಗೊಂಡು ಈ ಒಂದು ಒಂದೂವರೆ ವರ್ಷದಿಂದ ಉತ್ಪಾದನೆ ಚಾಲೂ ಮಾಡ್ಯಾರ ಅಲ್ಲಿ. ಅಲಮಾರಿ ತಯಾರು ಮಾಡ್ತಾರೆ, ಫರ್ನಿಚರ್ ತಯಾರು ಮಾಡ್ತಾರೆ, ಸ್ಟೀಲು, ಮರ ಈ ಥರ ಎಲ್ಲ ತಯಾರು ಮಾಡಿ ನಮ್ಮ ರಾಜ್ಯದೊಳಗೊಂದು ಇತರೆ ರಾಜ್ಯಗಳು ಕೂಡ ಎಕ್ಸ್ಪೋರ್ಟ್ ಮಾಡ್ತಾರೆ, ರಫ್ತು ಮಾಡ್ತಾರೆ ಅದನ್ನು.
ಈ ಕಾರಣದಿಂದ ಅಲ್ಲಿ ಸುತ್ತಮುತ್ತಲಿರುವಂತ ಜನರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಯಾಕಂದ್ರೆ ಅದು ಕೃಷಿ ಭೂಮಿ ಅದು. ಸುಮಾರು ಒಂದ್ ಎಕರೆ ಇರುವಂತ ಲ್ಯಾಂಡ್ ನಲ್ಲಿ ಕೃಷಿ ಭೂಮಿ ಯಾವುದೇ ಪರಿವರ್ತನೆ ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ. ಯಾಕೆ ಫ್ಯಾಕ್ಟ್ರಿ ಕಾಯ್ದಕ್ಕೆ ಅಪ್ಲೈ ಆಗೋದಿಲ್ಲ, ಪಂಚಾಯತ್ ಅವ್ರು ಪರ್ಮಿಷನ್ ಕೊಡೋಕ್ ಬರೋದಿಲ್ಲ. ಒನ್ಲಿ ಮಾರ್ಕೆಟ್ ಅಂಗಡಿ, ಹೋಟೆಲ್, ಕಿರಾಣಿ ಅಂಗಡಿ, ಪಾನ್ ಶಾಪಿಗೆ ಪರ್ಮಿಷನ್ ಪಂಚಾಯತ್ ಅವ್ರು ಕೊಡ್ಬೋದು. ಒಂದು ಕೈಗಾರಿಕೆ ಒಂದು ಉತ್ಪಾದನಾ ಘಟಕ ತಯಾರು ಮಾಡ್ತಾರೆ ಅಂದ್ರೆ ಇದು ಪೂರ್ತಿ ಕಾನೂನು ವಿರೋಧಿ, ಪರಿಸರ ವಿರೋಧಿ, ಜನ ವಿರೋಧಿ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಎರಡು ಮೂರು ತಿಂಗಳ ಮೂರು ತಿಂಗಳ ಗಟ್ಟಲೆ ನಾವು ಮನವಿ ಪತ್ರನ ತಹಶೀಲ್ದಾರ್ಗೂ ಕೊಟ್ಟಿವಿ, ಸಂಬಂಧಪಟ್ಟ ತಾಲೂಕ್ ಪಂಚಾಯತಿ, ಜಿಲ್ಲಾಧಿಕಾರಿ, ಜಿಲ್ಲಾ ಪರಿಸರ ಅಧಿಕಾರಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತ್ ರಾಯಚೂರು ಕೊಟ್ಟರು ಯಾವುದೇ ಕೇರ್ ಮಾಡದೆ ಇವತ್ತು ಸುಮ್ಮನೆ ರಿಪೋರ್ಟ್ ಹೆಸರಿನ ಮೇಲೆ ಹುಡುಕಕ್ಕೆ ಸುಮ್ಮನೆ ಕೂತಾರೆ. ಹಾಗಾಗಿ ಇವತ್ತು ನಾವು ಪ್ರತಿಭಟನೆ ಅಂತಲ್ಲ, ಒಂದು ಮನವಿ ಪತ್ರ ಮೂಲಕ ತಹಶೀಲ್ದಾರ್ಗೆ ಎಚ್ಚರಿಸ್ತಾ ಇದ್ವಿ. ಕೂಡಲೇ ಏನು ಈ ನಾಲ್ಕನೇ ಮೈಲ್ ಕ್ಯಾಂಪ್ನಲ್ಲಿ ತಲೆ ಎತ್ತಿರುವಂತ ಮಹಾನಂದ ಇಂಡಸ್ಟ್ರೀಸ್ ಕಂಪನಿ ಮೇಲೆ ಶೀಘ್ರ ಕ್ರಮ ತಗೊಳ್ಬೇಕು. ಕಾನೂನು ವಿರೋಧಿ, ಪರಿಸರ ವಿರೋಧಿ ಏನು ಉಲ್ಲಂಘನೆ ಮಾಡಲಾಗಿದೆ ಇದನ್ನು ಕೂಡಲೇ ಸೀಸ್ ಮಾಡಬೇಕು. ಸೀಸ್ ಮಾಡದೆ ಹೋದ್ರೆ ಇನ್ನೊಂದು ಹತ್ತು ಹದಿನೈದು ದಿನ ಒಳಗಡೆಗಾಗಿ ಅಲ್ಲಿ ಜನರು ಏನು ಸಂತ್ರಸ್ತರಿದ್ದಾರೋ, ಏನು ಆ ಪರಿಸರ ಹಾನಿಗೆ ಒಳಗಾಗಿದರು, ಅವ್ರ ಜನರ ಒಡಗೂಡಿ ಸಿಂಧನೂರಿನ ಎಲ್ಲ ಪ್ರಗತಿಪರ ಮತ್ತು ರೈತ ಕಾರ್ಮಿಕ ಇತರೆ ಸಂಘಟನೆಗಳ ಒಡಗೂಡಿ ಏನು ಪರಿಸರ.